ನಮಸ್ತೆ. ಇವತ್ತು ನಾನು ಎಣ್ಣೆ ಅಂದರೆ ಅಡುಗೆ ಎಣ್ಣೆನ ಬಳಸ್ತಾನ yennigayee ಹೆಂಗೆ ಮಾಡೋದು ಅಂತ ಇವತ್ತು ನಿಮಗೆ ತೋರ್ಸಾತನಿ. yennigayee ಅಂದ್ರೆ ಬದ್ನಿಕಾಯಿ ಮಾಡೋಕೆ yennigayee ಅಂದ್ರೆ ಎಣ್ಣೆ ಬೇಕಾ, ಎಣ್ಣೆ ಒಳಗನ ಜಾಸ್ತಿ ಎಣ್ಣೆ ಹಾಕಿ ತಾಳ್ಸಿರ್ತಾರೆ. ನಾನು ಇವತ್ತು ಒಂದು ಹನಿನೂ ಎಣ್ಣೆನ ತೋರಿಸ್ತಾನೆ ಬದ್ನಿಕಾಯಿ ಎಣ್ಣೆಗಾಯಿನ ಮಾಡಾತನಿ. ಅದು ಹೆಂಗಂತ ನೋಡೋಣ ಬರ್ರಿ. ಮೊದ್ಲು ಕ್ಲೀನಾಗಿ ಬದ್ನಿಕಾಯಿನ ಎಲ್ಲ ತೊಳ್ಕೊಂಬಿಟ್ಟು ತುಂಬ ಮತ್ತು ಮುಳ್ಳು ಎಲ್ಲ ತೆಗೆದ 4 ಭಾಗಾಗಿ ಕಟ್ ಮಾಡಾತನಿ. ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತೈತಿ. ಈ ಥರ 4 ಭಾಗ ಮಾಡಿ, ಯಾಕಂದ್ರೆ ಹುಳಕ್ಕದು ಆಗಿದ್ದು ಹುಳ ಅದು ಆಗಿದ್ದು ಅಂದ್ರೆ ಗೊತ್ತಾಗ್ತೈತಿ. ಸ್ವಲ್ಪ ನೋಡ್ರಿ, ಹಂಗೇನಾರು ನಿಮ್ಗೆ ಡೌಟ್ ಬರಾಕತ್ತಿತ್ತಾರ ಅದನ್ನ ತೊಗೋಬೇಡ್ರಿ, ಎಸೆದು ಬಿಡ್ರಿ. ಕ್ಲೀನಾಗೆ ಚಲೋ ತಂಗಿದ್ದಿದ್ದು ಎಲ್ಲ ಸಣ್ಣ ಸಣ್ಣ, ಇದಕ್ಕೆ ಸ್ವಲ್ಪ ಸಣ್ಣ ಕಾಯಿ ಬೇಕಾಗ್ತಾವು yennigayee ಮಾಡೋಕೆ. ಇವೆಲ್ಲ ನಮ್ಮ ಹಿತ್ತಲ್ನಾಗ ಗಿಡದಾಗ ಆಗಿರುವಂಥ ಬದ್ನಿಕಾಯಿ. ಇಷ್ಟಿಷ್ಟ yennigayee ಮಾಡಕ್ಕೆ ಚಲೋ ಆಗಿರ್ತಾವೆ, ಎಳೆ ಎಳೆ ಹರ್ಕೊಂಬಂದಿರ್ತಾನೆ ನಾನು. ಈಗ ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಏನಪ್ಪ ಅಂತಂದ್ರೆ, ಹುರಿದಿರುವಂಥ ಶೇಂಗಾ ತೊಗೊಂಡನಿ ನಾನು, ಒಂದು ಟೊಮೆಟೊ ತೊಗೊಂಡನಿ, ಹಂಗೆ ಒಂದು ಬದ್ನಿಕಾಯಿ, ಸ್ವಲ್ಪ ಪುಟಾಣಿ ಹಾಕತ್ತೀನಿ. ಪುಟಾಣಿನ ನಿಮ್ಮ ಚಾಯ್ಸ, ನೀವು ಹಾಕ್ಬೋದು ಅಥವಾ ಬಿಡ್ಬೋದು, ಹಂಗೆ ಹಾಕಬೇಕಂತೇನಿಲ್ಲ. ನಾನು ಇವಾಗ ಶೇಂಗಾ ತೊಗೊಂಡ್ರಿ, ಅದರ ಕಂಪಲ್ಸರಿ ಹುರಿದಿರೋ ಶೇಂಗಾ ಬೇಕು. ಸ್ವಲ್ಪ ಒಣ ಕೊಬ್ಬರಿನ ಇದು ಮಿಕ್ಸರ್ಗೆ ಹಾಕಿದ್ದಿತ್ತು, ಅದನ್ನು ಅದ್ರೊಳಗನ ನಾನು ಸೇರಿಸ್ಕೊಂಡಿದ್ನಿ ಶೇಂಗಾ ಜೊತೆನ. ಆಮೇಲೆ ಎಳ್ಳು ತೊಗೊಂಡನಿ ನೋಡ್ರಿ, ಬಿಳಿ ಎಳ್ಳು ಇದಂತೂ ಬೇಕೇ ಬೇಕು. ಇದಿದ್ರೆ yennigayee ಇನ್ನಷ್ಟು ಟೇಸ್ಟ್ ಬರ್ತೈತಿ, ಚಲೋ ಆಗ್ತೈತಿ. ಈಗ ನಾನು ಹಾಕಿದ್ನೆಲ್ಲ. ಆಮೇಲೆ ಇದ್ರೊಳಗನ ನಾನು ಖಾರ ಪುಡಿ ಹಾಕಾಕತ್ತೀನಿ. ಎಲ್ಲ ಮಿಕ್ಸ್ ಆಗಿ ಚಲೋ ತಂಗೆ ಕುಡ್ಕೋತೈತಿ ಅಂತ ಉಪ್ಪು ಇದ್ರೊಳಗನ ನಾನು ಸೇರಿಸ್ಕೊಳತ್ತೀನಿ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟ ರುಚಿಗೆ ತಕ್ಕಷ್ಟ. ಆಮೇಲೆ ಒಂಚೂರು ಜೀರಿಗೆ, ಮಸಾಲ ಪೌಡ್ರ್, ನಿಮ್ಮ ಹತ್ರ ಇರುವಂಥ ಯಾವುದೇ ಮಸಾಲೆ ಪೌಡ್ರ್ ಆದರೂ ತಗೋರಿ. ಜೀರಿಗೆನೂ ಅದ್ರ ಜೊತೆನೇ ಪೇಸ್ಟ್ ಆಗಿ ಬಂತಂದ್ರೆ ಚಲೋ ಆಗ್ತೈತೆ ತುಂಬಾಕಂತ ಹೇಳಿ. ಆಮೇಲೆ ಚೂರ ಹಳದಿ ಪೌಡ್ರ್ ಹಾಕೊಂಡನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳತನಿ. ನಿಮ್ಮ ಹತ್ಯಕ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂತಂದ್ರೆ ನೀವು ಜವಾರಿ ಬೆಳ್ಳುಳ್ಳಿ ಅಥವಾ ಯಾವ ಬೆಳ್ಳುಳ್ಳಿ ಇದ್ರೂ ಚಲೋ ತಂಗೆ ಸುಲಿದ್ಬಿಟ್ಟು ಆಮೇಲೆ ಒಂಚೂರು ಶುಂಠಿನ ಕ್ಲೀನ್ ಮಾಡಿ ಹಾಕೋರಿ. ಒಂಚೂರು ಹಸಿ ಶುಂಠಿ ಇರ್ತೈತಲ್ಲ ಅದ್ರಕ್ಕೆ ಅದನ್ನು ಚೂರು ಹಾಕೋರಿ. ಅದರಿಂದನೂ ಫ್ಲೇವರ್ ಮತ್ತು ಟೇಸ್ಟ ಚಲೋ ಬರ್ತೈತಿ. ಇದನ್ನೆಲ್ಲಾನು ಕೂಡೇನ ನಾನು ಮಿಕ್ಸರ್ಗೆ ಹಾಕೊಂಡು ನುಣ್ಣಗೆ ರುಬ್ಕೋತನು, ಪೂರ್ತಿ ಸಣ್ಣಂಗೆ ಪೇಸ್ಟ್ ಮಾಡ್ಕೋತನು. ಇವಾಗ ನೀವು ನೋಡಾಕತ್ತಿರ್ಬೇಕಲ್ಲ, ಈಗ ಗ್ಯಾಸ್ ಹಚ್ಚೀನಿ. ಈಗ ನೋಡಾರಿ ಖಾಲಿ ಐತಿದ, ಇದ್ರೊಳಗೆ ಏನೂ ಹಾಕಿಲ್ಲ ನಾನು, ಒಂದು ಚೂರುನು ಎಣ್ಣೆನ ಹಾಕೇ ಇಲ್ಲ ನಾನು. ಮತ್ತು ಇದನ್ನೆಲ್ಲ ನಾ ತುಂಬಾಕು ಹತ್ತಿಲ್ಲ, ತುಂಬಗಾಯಿ yennigayee ಮಾಡಾಕತ್ತಿಲ್ಲ. ಇದು ಎಷ್ಟು ಚಲೋ ಆಗ್ತೈತಿ ಅಂತ ನೋಡ್ರಿ. ಖಾಲಿ ಬೋಗಾನಿ ಒಳಗನ ನಾ ಈಗೇನು ಪೇಸ್ಟ್ ಮಾಡ್ಕೊಂಡೇನಲ್ಲ ಅದನ್ನೆಲ್ಲಾನು ಇದ್ರೊಳಗೆ ಸೇರಿಸ್ಕೊಂಬಿಟ್ನಿ, ಎಣ್ಣೆ ಒಗ್ಗರಣೆ ಹಾಕ್ಲಾರ್ದನ. ಪೂರ್ತಿ ಕಂಪ್ಲೀಟ್ ಖಾಲಿ ಐತಿದು ಬುಟ್ಟಿ. ಇನ್ನು ನೋಡ್ರಿ ಕಾದಿಲ್ಲ ಸಕರ ಇನ್ನೂ ಹಂಗೆ ಇಟ್ಟಿದ್ನಿ. ಈ ಖಾಲಿ ಬುಟ್ಟಿ ಒಳಗೆ ನಾನು ಅದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಂಬಿಟ್ನಿ. ತುಂಬ ಬೇಕಂತಿಲ್ಲ yennigayee, ಯಾಕಂದ್ರೆ ಇದೆಲ್ಲ ಮಸಾಲೆ ಹಾಕಿ ನೀರು ಹಾಕಿ ನಾವು ಅವನ್ನೆಲ್ಲ ಸೀಳ್ಬಿಟ್ಟು ಅದ್ರೊಳಗೆ ಹಾಕಿದ್ವಿ ಅಂದ್ರೆ ಚಲೋ ತಂಗೆ ಕುದ್ದ ಹಿರ್ಕೊಂಬಿಟ್ಟಿರ್ತೈತಿ ಅದೆಲ್ಲ ಮಸಾಲೆ. ಒಂದು ವೇಳೆ ನಾವು ಮಸಾಲೆ ತುಂಬಿ ಎಣ್ಣೆ ಒಳಗೆ ಹಾಕ್ತೀವಲ್ಲ ಒಗ್ಗರಣೆ ಹಾಕಕ್ಕೆ, ಅದು ನೀರು ಹಾಕಿ ಕುದಿಸಿದ್ಮೇಲೆ ಮಸಾಲೆನೂ ಹೊರಗೆ ಬರೋ ಚಾನ್ಸ್ ಇರ್ತೈತಿ, ತುಂಬಿದ್ದೂ ಅದೆಲ್ಲ ಹೊರಗೆ ಬಂದುಬಿಟ್ಟಿರ್ತೈತಿ. ಅದಕ್ಕೇ ಇದೇ ಥರ ಮಾಡಿ ತುಂಬಲಾರ್ದನ ಹಿಂಗನೂ ಹಾಕ್ಬೋದು. ಇದು ಮಾಡ್ಬೋದು. ಡೊಣ್ ಮೆಣಸಿನ್ಕಾಯಿ yennigayee ಅಂತ ಮಾಡ್ತಾರೆ ನಮ್ಮ ಉತ್ತರ ಕರ್ನಾಟಕದ, ಅದನ್ನು ಇದೇ ಮೆಥಡನ್ನು ಫಾಲೋ ಮಾಡ್ಬೋದು. yennigayee ಅಂದ್ರೇ ಎಣ್ಣೆ ಹಾಕ್ಲಾರ್ದ ಹೆಂಗೆ yennigayee ಮಾಡೋಕೆ ಸಾಧ್ಯ ಐತಿ ಅಂತ ನಿಮ್ಗೆ ಅನ್ಸಾಕ್ತಿರ್ಬೇಕು. ಆದ್ರೆ ನಾನು ಇವಾಗ ಮಾಡೀನಿ ನೋಡ್ರಿ, ಒಂದು ಚೂರು ನಿಮ್ಮ ಮುಂದನ ಒಗ್ಗರ್ಣೆ ಹಾಕ್ಲಾರ್ದನ ನಾನು yennigayina ಮಾಡಿದ್ನಿ. ಬದ್ನಿಕಾಯಿ ಸ್ವಲ್ಪ ಚಲೋ ಇರಬೇಕು, ಭಾಳ ತೀರಾ ದೊಡ್ಡ ಬಲ್ತಿದ್ರು ಅಂದ್ರೆ ಹಣ್ಣಾಗಿದ್ದು ಬೀಜ ಆಗಿದ್ದು ಈ ಥರ ಎಲ್ಲ ತೊಗೋಬಾರ್ದು. ಎಳಿವಿದ್ದು ಅಂದ್ರೆ ಭಾಳ ಟೇಸ್ಟ್ ಆಗ್ತೈತಿ yennigayee ಮಾಡೋಕೆ. ಈ ಒಂದು ವರ್ಷ ಆಯಿತು ನಮ್ಮ ಹಿತ್ತಲ್ನಾಗ ಬದ್ನಿಕಾಯಿ ಸಾಕಷ್ಟು ಸುರಿದು ಬಿಟ್ಟಿದ್ದು, ತಿಂದು ಸಾಕಾಗುವಷ್ಟು. ಅದ್ರಾಗ ಸ್ವಲ್ಪ ಎಳೆವಿದನ್ನು ನೋಡಿ ನೋಡಿ ಹರ್ಕೊಂಬಂದಿದ್ನಿ. ಮತ್ತು ಜಾಸ್ತಿ ನಮ್ಮ ಮನೆ ಒಳಗೆ ನಮ್ಮ ಯಜಮಾನ್ರು ಬದ್ನಿಕಾಯಿ ಪಲ್ಯ ತಿಂತಾರೆ, ಚಪಾತಿ ಜೊತೆ ರೊಟ್ಟಿ ಜೋಡಿ ಎಲ್ಲ. ಅದಕ್ಕನ ಸ್ವಲ್ಪ ಸ್ವಲ್ಪ ಸಣ್ಣ ಇದ್ದಾಗ ತಂದು ತಾಳಿಸಿಬಿಟ್ಟಿರ್ತೀನಿ ನಾನು. ಇವಾಗ ನನಗೆ ಎಷ್ಟು ಬೇಕಲ್ಲ ಅಷ್ಟನ್ನು ನಾನು ನೀರು ಸೇರಿಸ್ಕೊಂಡು ಹಿಂಗನು ನಾನು ಇದ್ರೊಳಗೆ ಹಾಕತ್ತೇನೆ. ಯಾಕಂದ್ರೆ ಹಿಂಗನ್ನ ಒಗ್ಗರ್ಣೆ ಒಳಗೆ ಹಾಕಿರ್ತಾರೆ, ಆದ್ರೆ ನಾನು ಇಲ್ಲಿ ಒಗ್ಗರ್ಣೆನ ಹಾಕದೇ ಇರೋ ಕಾರಣಕ್ಕಾಗಿ ಇದ್ರ ಜೊತೆನ ಹಿಂಗೆ ಹಾಕೊಳತೇನೆ. ಇದು ಒಂಚೂರು ನಾನು ಮಸಾಲ ಮ್ಯಾಗಿ ಮಸಾಲ ಪೌಚ್ ಇರ್ತೈತಲ್ಲ, ಅದನ್ನು ಒಂದು ಚೂರನ್ನು ಹಾಕ್ಕೊಳತೇನೆ. ನಿಮ್ಮ ಹತ್ರ ಇದ್ರೆ ಹಾಕೋರಿ, ಇಲ್ಲದೇ ಇದ್ರೆ ಇಲ್ಲ ನಡಿತೈತಿ. ಸಿಗ್ತೈತಿ ಈಗೆಲ್ಲ ಸಣ್ಣ ಪುಟ್ಟ ಓಣಿ ಒಳಗಿರುವಂಥ ಅಂಗಡಿಗಳೊಳಗೂ ಸಿಗ್ತಾವೆ ಮ್ಯಾಗಿ ಸಪ್ರೇಟ್ ಮಸಾಲ. ಅದು ಒಂಚೂರು ಹಾಕಿರ ಇನ್ನಷ್ಟು ಟೇಸ್ಟ್ ಬರ್ತೈತಿ ಅನ್ನೋ ಕಾರಣಕ್ಕಾಗಿ ಒಂದು ಸ್ವಲ್ಪ ಹಾಕತನ, ಏನು ತೀರಾ ಪೂರ್ತಿ ಏನು ಹಾಕಿಲ್ಲ, ಒಂಚೂರು ಹಾಕೇನಿ ಅಷ್ಟನ. ಇದು ಹಾಕಿಬಿಟ್ಟು ಒಂದು ಸ್ವಲ್ಪ ನೀರು ನಮಗೆ ಎಷ್ಟು ಬೇಕಲ್ಲ ಅಷ್ಟನ್ನು ಗ್ರೇವಿ ಬೇಕು ಅಥವಾ ತೀರಾ ಅಳ್ಕಬೇಕು ಅದನ್ನು ನೋಡ್ಕೊಂಡು ಹಾಕೊಂಡ್ಬಿಟ್ಟು ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಬದ್ನಿಕಾಯಿನ ನಾನು ಅದ್ರೊಳಗೆ ಸೇರಿಸ್ಕೊಳತೇನಿ. ಇಷ್ಟ ನೋಡ್ರಿ. ಇದು ಕುದ್ದ ಮೇಲೆ ಒಂಚೂರು ನೀವು ಕೊತ್ತಂಬರಿ ಹಾಕೋರಿ. ನಿಮ್ಗೆ ಉಪ್ಪು ಖಾರ ಏನಾರ ಇನ್ನೊಂದು ಸ್ವಲ್ಪ ಬೇಕಿದ್ರೆ ಮ್ಯಾಲನ ನೀವು ಹಾಕೋಬೋದು. ನನಗೆ ರುಚಿ ಅನುಸಾರವಾಗಿ ನನಗೆ ಹಾಕೊಂಡಿದ್ನಿ ಒಂದು ಹಂತಕ್ಕೆ. ಇದೆಲ್ಲ ಕುದ್ದು ಆಮೇಲೆ ಬದ್ನಿಕಾಯಿ ಎಲ್ಲ ಹೀರ್ಕೊಂಬಿಟ್ಟಿರ್ತೈತಿ, ಅದ್ರದ್ದು ಉಪ್ಪು ಖಾರ ಎಲ್ಲ ಮಸಾಲೆ ಎಲ್ಲ ಹೀರ್ಕೊಂಬಿಟ್ಟಿರ್ತೈತಿ. ಅವಾಗ ಅದು ಕರೆಕ್ಟ್ ಆಗ್ತೈತಿ. ನಂಬಕ್ಕಾಗ್ತೈತಿ ಎಣ್ಣೆನ ಇಲ್ದಾನೆ ಹೆಂಗೆ ಮಾಡೋಕ್ಕಾಗ್ತೈತಿ yennigayee ಅಂತ ನೋಡ್ರಿ. ನಾನು ಮಾಡಿದ್ನಲ್ಲ ಇದೇ ಮೆಥಡನ್ನು ನೀವು ಫಾಲೋ ಮಾಡ್ಬೋದು. ಸೊ ಆದ್ರೆ ಸ್ವಲ್ಪ ಒಣ ಕೊಬ್ಬರಿ, ಶೇಂಗಾ, ಬಿಳಿ ಎಳ್ಳು ಇವೆಲ್ಲ ಅದ್ರೊಳಗನ ಸಾಕಷ್ಟು ಎಣ್ಣೆ ಅಂಶ ಇರ್ತೈತಿ. ನಾವು ಇದನ್ನೆಲ್ಲ ಹಾಕಿಬಿಟ್ಟು ಮತ್ತೆ ಎಣ್ಣೆ ಜಾಸ್ತಿ ಹಾಕಿ yennigayee ಮಾಡೋದ್ರಿಂದ ಜಾಸ್ತಿನೇ ಆಯ್ಲಿ food ತಿಂದಂಗೆ ಆಗಿಬಿಡ್ತೈತಿ, ಅದು ಜಾಸ್ತಿ ಆಯಿಲ್ ಐತಿ ಅನ್ನಿಸ್ತೈತಿ. ಅದಕ್ಕೆ ನೀವು ಯಾರಾದರೂ ಎಣ್ಣೆ ಇಲ್ದನ ಪಲ್ಯನ ಮಾಡೋಕೆ ಇಷ್ಟಪಡತ್ತಿದ್ರಿ ಅಂದ್ರೆ ಇದನ್ನು ನೀವು ಫಾಲೋ ಮಾಡ್ಬೋದು. ಇದ್ರ ಜೋಡಿ ನಮ್ಮ ಕಡೆ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡ್ತಾರೆ, ಅದ್ರ ಕಾಂಬಿನೇಷನ್ ಭಾಳ ಚಲೋ ಆಗಿರ್ತೈತಿ. ಉತ್ತರ ಕರ್ನಾಟಕದ ಬದ್ನಿಕಾಯಿ yennigayee ಜೋಳದ ರೊಟ್ಟಿನ ಒಂಥರ ಫೇಮಸ್. ಇವಾಗ ನಾನು ಜೋಳದ ರೊಟ್ಟಿ ಮಾಡ್ಬೇಕಂತ ಜಿಗಿಟ್ ಹಾಕೊಳತನಿ. ತೀರಾ ತೆಳ್ಳಗೆ ಬೇಕಾಗ್ತೈತಿ ನಮ್ಮ ಯಜಮಾನ್ರಿಗೆ ರೊಟ್ಟಿ ಮೆತ್ತಗೆ ಮತ್ತು ದಿಪ್ಪ ಮಾಡಿರೋ ಒಂಚೂರು ತಿನ್ನಂಗಿಲ್ಲ ಅವ್ರ, ಭಾಳ ತೆಳ್ಳಗೆ ಬೇಕು ಅವ್ರಿಗೆ. ಅದಕ್ಕೆ ನಾನು ಜಿಗಿಟ ಹಾಕೊಂಡು ನಾದ್ಕೊಂಡಿರಂಗಿಲ್ಲ, ಈ ಥರನ ಮಾಡಿರ್ತೀನಿ. ಈ ಥರ ರೊಟ್ಟಿ ಬರದೇ ಇರೋರು ಮಾಡ್ಬೋದು, ಇದು ಭಾಳನ ಈಸಿ ಐತಿ.
ಗ್ಯಾಸ್ ಅಂದ್ರೆ ನೀರು ಕುದಿಯಾಕಿಟ್ಟ ನೀರೊಳಗನ ಒಂಚೂರು ಹಿಟ್ಟು ಹಾಕಿ ಅದನ್ನೆಲ್ಲ ಕರೆಕ್ಟ್ ಮಾಡ್ಕೊಂಡು ಆ ಜಿಗಿಟ್ಟೊಳಗನ ಬೇರೆ ಜೋಳದ ಹಿಟ್ಟನ್ನು ಹಾಕೊಂಡು ಈ ಥರ ಕಲಿಸ್ಕೋಬೇಕಾಗ್ತೈತಿ. ಇದ್ರ ಬದಲ ಒಂದಿನ ಯಾವತ್ತಾರು ಕಂಪ್ಲೀಟಾಗಿ ಅದರದ್ದೇ ಆದಂಥ ಸಪ್ರೇಟ್ ವಿಡಿಯೋನ ನಾನು ಮಾಡ್ತೇನೆ. ಭಾಳ ಈಸಿಯಾಗಿ ರೊಟ್ಟಿನ ಮಾಡ್ಬೋದು. ಜಿಗಿಟಿದ್ದು ಅಂದ್ರೆ ಜೋಳ ಚಲೋ ಆಗ್ತಾವೆ ಲಟ್ಟಿಸ್ ಮಾಡೋಕೆ. ಭಾಳ ತಿಳುಬೇಕು ನಮ್ಮ ಮನೆಯವ್ರಿಗಂತೂ, ತೀರಾ ಕಟಕ್ಬೇಕು, ತಿಳುಬೇಕು. ಹೀಗಾಗಿ ನಾನು ಲಟ್ಟಿಸೇ ಮಾಡಿರ್ತೇನೆ ಅವ್ರಿಗೆ ಅಂತ ರೊಟ್ಟಿ. ನಮಗೇನೈತಿ ಕೈಲೇ ಬಡದ್ಬಿಟ್ಟು ಮಾಡಿದ್ರೆ ನಡಿತೈತೆ ಅಂಥೇಳಿ ಚಲೋ ತಂಗೆ ಮಿಚ್ಕೊಂಡು ನಾದ್ಕೊಂಡು ಮಾಡಿದ್ರೆ ಚಲೋ ಆಗ್ತೈತಿ. ಮತ್ತು yennegayina ಅನ್ನದ ಜೊತೆನೂ ತಿನ್ಬೋದು, ಬಿಸಿ ಬಿಸಿ ಅನ್ನದ ಜೊತೆ ಚಪಾತಿ ಜೋಡಿನೂ ತಿನ್ಬೋದು, ರೊಟ್ಟಿ ಜೋಡಿನೂ ತಿನ್ಬೋದು. ಕೆಲವೊಂದು ಭಾಗದಾಗ ರೊಟ್ಟಿನ ಮಾಡಂಗಿಲ್ಲ, ರೊಟ್ಟಿ ಜೋಡಿನ ಚಲೋ ಅಂತೀರಿ, ಮತ್ತು ಚಪಾತಿ ಜೋಡಿದು ತಿನ್ನಕ್ಕೆ ಬರಂಗಿಲ್ಲೇನೋ ಅಂತ ಹಾಗೇನಿಲ್ಲ. ಚಪಾತಿ ಜೋಡಿ ಮತ್ತು ಪುಲ್ಕ ಇರ್ತೈತಲ್ಲ ಅದ್ರ ಜೋಡಿನೂ ಚಲೋ ಆಗ್ತೈತಿ. ಯಾವುದ್ರ ಜೊತೆ ಬೇಕಾದರೂ ತಿನ್ಬೋದು. ಬದ್ನಿಕಾಯಿ ಅಂತೂ ಎಲ್ಲದ್ರ ಜೊತೆ ಕಾಂಬಿನೇಷನ್ ಚಲೋನೇ ಇರ್ತೈತಿ. ನಮ್ಮ ಭಾಗದಾಗ ನಾವು ಜೋಳದ ರೊಟ್ಟಿನ ಜಾಸ್ತಿ ಪ್ರಿಪೇರ್ ಮಾಡ್ತಾರಲ್ಲ ನಮ್ಮ ಉತ್ತರ ಕರ್ನಾಟಕದಾಗ, ಹೀಗಾಗಿ ರೊಟ್ಟಿ ಜೊತೆನೇ ತಿಂತಾರೆ. ಹಾಗಾಗಿ ಎಷ್ಟೋ ಜನರಿಗೆ ಅದೇ ಇರ್ತೈತಿ ತಲೆ ಒಳಗೆ. ಈ ಕಡೆ ಸೌತ್ದಾಗ ಅಂದ್ರೆ ಬೆಂಗಳೂರು, ಮೈಸೂರು ಈ ಕಡೆ ಒಂದಷ್ಟು ಭಾಗದಾಗೆಲ್ಲ ನನ್ನ ಜೊತೆ ಫ್ರೆಂಡ್ಸೂ ಅದಾರು, ಅವರೆಲ್ಲ ಮಾತಾಡುವಾಗ ನಾವು ಇದನ್ನೆಲ್ಲ ಚರ್ಚೆ ಮಾಡಿರ್ತೀವಿ. ಅವ್ರು ಹೇಳ್ತಾರೆ, ನೀವು yennegayee ಅದು ಮಾಡ್ತೀರಿ, ಬರೀ ಜೋಳದ ರೊಟ್ಟಿ ಜೋಡಿ ಚಲೋ ಅಂತ ಹೇಳ್ತೀರಿ, ಅದಕ್ಕೆ ನಮ್ಗೆ ಮಾಡಿರೋ ತಿನ್ನಕ್ಕೆ ಬರ್ತೈತಿಲ್ಲೋ ಅಂತ ಹಿಂಗೆ ಇರ್ತೈತಿ ಡೌಟ ಅಂಥೇಳಿ ಹಿಂಗೆಲ್ಲ ಚರ್ಚೆ ಮಾಡ್ತಿರ್ತೀವಿ. ಇಲ್ಲ ಹಾಗೇನಿಲ್ಲ, ಮತ್ತು ಚಪಾತಿ ಜೋಡಿ ಅನ್ನ ಜೋಡಿ ಯಾವುದ್ರ ಜೊತೆ ಬೇಕಾದರೂ ತಿನ್ಬೋದು. ನಮ್ಮ ಕಡೆ ಈಗಿದು ಜಾಸ್ತಿ ಐತಲ್ಲ, ಹೀಗಾಗಿ ನಾವು ಆದ್ರೆ ಮುದ್ದೆ ಜೊತೆ ಮಾತ್ರ ತಿನ್ನಕ್ಕೆ ಚಲೋ ಆಗಂಗಿಲ್ಲ. ಹಂಗಂತೇಳಿ ನೀವು ಮುದ್ದೆ ಜೊತೆ ಅಂದು ತಿಂತೇನಂದ್ರೆ ಸರಿ ಅಲ್ಲ, ಅದಕ್ಕೆ ಅದರದ್ದೇ ಆದಂಥದ್ದು ಇರ್ತೈತಿ. ಮುದ್ದೆ ಜೊತೆ ಸಾರು, ಬಸ್ಸಾರು, ಅದು ಉಪ್ಸಾರು ಅಂತೆಲ್ಲ ಮಾಡ್ತಿರ್ತಾರೆ. ಆದ್ರೆ ನಮಗೆ ಅದೆಲ್ಲ ಗೊತ್ತಿರಂಗಿಲ್ಲ. ನಮ್ಮ ಭಾಗದಾಗ ಮುದ್ದೆ ಮಾಡೋದು ಕಡಿಮೆ. ಅಕಸ್ಮಾತ್ ತಪ್ಪಿ ತಪ್ಪಿ ಇತ್ತೀಚೆಗೆ ಏನಾದರೂ ಮಾಡಿದ್ರೂ ಅದ್ರ ಜೊತೆ ಅದು ಬಸ್ಸಾರು, ಉಪ್ಸಾರು ಇದೆಲ್ಲ ಏನು ಮಾಡಂಗಿಲ್ಲ. ನಾರ್ಮಲಾಗಿ ಟೊಮೆಟೊ ಸಾರು ಇಲ್ಲ ಹುಣ್ಸಿನ ಹಣ್ಣಿನ ಸಾರು ಮಾಡಿ ತಿಂತಿರ್ತಾರೆ. ಹಂಗನ ಕೆಲವೊಂದು ಭಾಗದಾಗ ಕೆಲವೊಂದಷ್ಟು ವಿಷಯಗಳ ಬ್ಯಾರೆನ ಅರ್ಥ ತಿಳ್ಕೊಂಬಿಟ್ಟಿರ್ತಾರೆ. ಇದು ಬರ್ತೈತಿಲ್ಲ ಅಂಬಲ್ಲ, ಇದಕ್ಕೆ ಇನ್ನು ಕಷ್ಟಪಟ್ಟು ಮಾಡ್ಬೇಕು ಅಂಬಲ್ಲ, yennegayee ಅಂದ್ರೆ ಜಾಸ್ತಿ ಮೆಹನತ್ ಮಾಡಬೇಕಾಗ್ತೈತಿ, ತುಂಬಬೇಕಾಗ್ತೈತಿ, ತುಂಬ್ಗಾಯಿ ಹೀಗೆಲ್ಲ ಮಾಡಬೇಕಾಗ್ತೈತಿ ಅಂತ. ಏನಿಲ್ಲ, ನಿಮ್ಗೆ ಈಗೇನು ನೀವು ಅಷ್ಟೊಂದೆಲ್ಲ ಬೇರೆ ಬೇರೆ ಮಾಡ್ಕೊಂಡು ಅದನ್ನ ತುಂಬೆ ಹಾಗೆಲ್ಲ ಏನೂ ಮಾಡೋದಿಲ್ಲ. ಎಲ್ಲನೂ ಒಮ್ಮೆ ಮಿಕ್ಸರ್ಗೆ ಹಾಕೋಬಿಡ್ರಿ, ಇಲ್ಲ ಥರ ಕಲ್ಲೊಳಗೆ ಅರಿದು ನಿಮ್ಗೆ ಇದನ್ನ ಈ ಥರ ಹರ್ಕೊಳ್ಬೋದು ಕಲ್ಲೊಳಗೆ. ಎಲ್ಲ ನಾನು ತೋರ್ಸಿನೆಲ್ಲ ಅದೆಲ್ಲನೂ ಉಳ್ಳಾಗಡ್ಡಿ, ಟೊಮೆಟೊ, ಹುಣ್ಸಿನ ಹಣ್ಣು ನಾವು ಹಾಕಿರಂಗಿಲ್ಲ. ಹುಣ್ಸಿನ ಹಣ್ಣು ತಿನ್ನೋರಿದ್ರೆ ಒಂಚೂರು ಹುಣ್ಸಿನ ಹಣ್ಣು ಹಾಕ್ಬೋದು, ಟೊಮೆಟೊ ಬಿಟ್ಟು. ಆಮೇಲೆ ಕೊಬ್ಬರಿ, ಬಿಳಿ ಎಳ್ಳು, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಈ ಮಸಾಲ, ಉಪ್ಪು, ಖಾರ, ಒಂಚೂರು ಬೆಲ್ಲ, ಇವೆಲ್ಲನೂ ಒಮ್ಮೆನೇ ಮಿಕ್ಸರ್ಗೆ ಹಾಕೊಂಡ್ಬಿಟ್ಟು ನೀವು ಬೋಗಾನಿ ಒಳಗೆ ಹಾಕಿ ನೀರು ಹಾಕಿ ಬದ್ನಿಕಾಯಿನ ಹಾಕಿಬಿಟ್ರೆ ರೆಡಿ ಆಯ್ತು ನೋಡಿರಿ ನಮ್ದು yennegayee, ಬದ್ನಿಕಾಯಿ yennegayee, ಬಿಸಿ ಬಿಸಿ ರೊಟ್ಟಿ, ಪಲ್ಯ ಎಲ್ಲ ರೆಡಿ ಆಯಿತು. ಇದೇ ಥರ ನೀವೂ ಮಾಡ್ಕೋರಿ, ಒಂದ್ಸಲ ಟ್ರೈ ಮಾಡಿ ನೋಡಿರಿ ಬೇಕಿದ್ರೆ ನೀವು ಎಷ್ಟು ಟೇಸ್ಟ್ ಆಗ್ತೈತಿ ಅಂತಂದ್ರೆ ನಂಬಾಕ ಆಗಂಗಿಲ್ಲ. ಯಾರೂ ಹೇಳಂಗಿಲ್ಲ ಎಣ್ಣೆ ಹಾಕ್ಲಾರ್ದ ಹೆಂಗೆ ಮಾಡೋಕ್ಕಾಕತಿ, ಹಿಂಗೆ ಕೇಳ್ತಾರೆ ನಿಮ್ಮನ್ನು ಪ್ರಶ್ನೆ, ಎಣ್ಣೆ ಹಾಕ್ಲಾರ್ದ ಹೆಂಗೆ yennegayee ಮಾಡಕ್ಕೆ ಬರ್ತೈತಿ ಅಂತ.
ಬರ್ತೈತಿ. ಈ ಥರ ನೀವು ಬೇಕಿದ್ರೆ ಟ್ರೈ ಮಾಡಿ ನೋಡಿರಿ. ಇದೇ ಥರ ನನ್ನ ವಿಡಿಯೋಗಳು ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗಾಕತ್ತಿತ್ತಂದ್ರೆ ನನ್ನ ಚಾನಲ್ನ ಪ್ಲೀಸ ಸಬ್ಸ್ಕ್ರೈಬ್ ಮಾಡಿರಿ. ಹಂಗನ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡೋದನ್ನು ಮರಿಬೇಡ್ರಿ. ರೆಡಿ ಐತ್ರಿ ಇವತ್ತಿನ ನಮ್ಮ ಬದ್ನಿಕಾಯಿ ಪಲ್ಯ, yennigayee ಮತ್ತು ರೊಟ್ಟಿ. ಇದ್ರ ಜೊತೆ ಮೆಕ್ಕಿಕಾಯಿ ಉಪ್ಪಿನಕಾಯಿ ಒಂಚೂರು ಚಲೋ ಹತ್ತಾವ ಅಂಥೇಳಿ ನಾನು ಮೆಕ್ಕಿಕಾಯಿ ಉಪ್ಪಿನಕಾಯಿ ಹಾಕೀನಿ. ಮತ್ತು ಹಿಂಡಿ ಮೊಸರು ಬೇಕಿದ್ರೂ ನೀವು ಹಾಕೋಬೋದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದು ಮರಿಬೇಡ್ರಿ. Thank you for watching.